Hi ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ನಾವು ಪಿ ಎಫ್ ಅನ್ನು ಹೇಗೆ ಅಪ್ಲೈ ಮಾಡಬೇಕಂತ ತಿಳ್ಕೊಳ್ಳೋಣ. ಯೂನಿಫೈಡ್ ಮೆಂಬರ್ ಪೋರ್ಟಲ್ ಅಂತ ನಿಮ್ಮ ಕ್ರೋಮ್ ಬ್ರೌಸರಲ್ಲಿ ಸರ್ಚ್ ಮಾಡಿ. ಮೊದಲನೇ ವೆಬ್ಸೈಟ್ ಇದೆಲ್ಲ ಮೆಂಬರ್ ಹೋಮ್ ಅಂತ ಇದು, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಈ ಥರ ಪೇಜ್ ಓಪನ್ ಆಗುತ್ತೆ ಹೊಸದಾಗಿ. ನೋಡಿ, ಇಲ್ಲಿ ಏನು ಮಾಡಬೇಕಂತಂದರೆ ನೀವು ಇದ್ರ ಮೇಲೆ ಓಕೆ ಮಾಡಿಬಿಟ್ಟು ಇಲ್ಲಿ ನಿಮ್ಮ ಯು ಎ ಎನ್ ನಂಬರ್ ಮತ್ತು ಪಾಸ್ವರ್ಡನ್ನು ಎಂಟರ್ ಮಾಡಿಬಿಟ್ಟು ಪಿ ಎಫ್ಗೆ ಲಾಗಿನ್ ಮಾಡ್ಕೊಳ್ಬೇಕಾಗುತ್ತೆ. ಆವಾಗಲೇ ನೀವು ಮುಂದೆ ಪ್ರೊಸೀಡ್ ಆಗೋಕ್ಕೆ ಸಾಧ್ಯವಾಗುತ್ತದೆ. ನಾನು ನನ್ನ ಇ ಪಿ ಎಫ್ನ ಮೆಂಬರ್ I D ಅಂದರೆ ಯು ಎ ಎನ್ ನಂಬರ್ ಅನ್ನು ಎಂಟ್ರ್ ಮಾಡ್ತಾಯಿದ್ದೀನಿ. ಇವಾಗ ಮತ್ತೆ ಪಾಸ್ವರ್ಡ್ ಕೂಡ ಎಂಟ್ರ್ ಮಾಡ್ತೀನಿ. ಅವೆರಡು ಎಂಟ್ರ್ ಮಾಡಿದಾದಮೇಲೆ ನಿಮಗೆ ಕೆಳಗಡೆ ಕ್ಯಾಪ್ಚ ಕೂಡ ಎಂಟ್ರ್ ಮಾಡೋಕ್ಕೆ ಹೇಳುತ್ತೆ. ಮೊದಲನೇದಾಗಿ ನಾನು ಪಾಸ್ವರ್ಡನ್ನು ಎಂಟ್ರ್ ಮಾಡ್ತಾಯಿದ್ದೀನಿ. ಪಾಸ್ವರ್ಡ್ ಎಂಟ್ರ್ ಮಾಡಿದಾದಮೇಲೆ ಕೆಳಗಡೆ ನೋಡಿ ಇವು ಲೆಟರ್ಸ್ ಇದಾವಲ್ಲ, ಕ್ಯಾಪ್ಚಾ, ಈ ಕ್ಯಾಪ್ಚನ್ನು ನೀವು ಎಂಟ್ರ್ ಮಾಡ್ಕೊಳ್ಬೇಕಾಗುತ್ತೆ. ಅದು ಹೇಗಿದೆ ಅದೇ ಥರ ಕ್ಯಾಪಿಟಲ್ ಇದ್ದರೆ ಕ್ಯಾಪಿಟಲ್ಲು, ಸ್ಮಾಲ್ ಇದ್ದರೆ ಸ್ಮಾಲು, ಮತ್ತು ಸಂಖ್ಯೆಗಳಿದ್ದರೂ ಕೂಡ ಸಂಖ್ಯೆಗಳನ್ನು ಕರೆಕ್ಟಾಗಿ ಹಾಕಬೇಕಾಗುತ್ತೆ. ಹಾಕಿದ ಮೇಲೆ ಲಾ ಸೈನ್ ಇನ್ ಮೇಲೆ ಕ್ಲಿಕ್ ಮಾಡಿ. ಸೈನ್ ಇನ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮ್ಮ ಪಿ ಎಫ್ ಅಕೌಂಟ್ಗೆ ನೀವು ಲಾಗಿನ್ ಆಗಿಬಿಡ್ತೀರಾ. ಲಾಗಿನ್ ಆಗಿದ ಮೇಲೆ ನಿಮಗೆ ನೆಕ್ಸ್ಟ್ ಆಪ್ಷನ್ ಬಂದುಬಿಟ್ಟು ಇದರಲ್ಲಿ ನಿಮಗೆ ಫಸ್ಟ್ ಒ ಟಿ ಪಿ ಕೇಳುತ್ತೆ ನೋಡಿ. ಈ ಒ ಟಿ ಪಿಯನ್ನು ನೀವು ಎಂಟ್ರ್ ಮಾಡಬೇಕಾಗುತ್ತೆ. ನಿಮ್ಮ ಆಧಾರ್ಗೆ ಲಿಂಕ್ ಇರುವಂತಹ ರಿಜಿಸ್ಟರ್ ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ಹೋಗುತ್ತೆ. ಆ ಒ ಟಿ ಪಿಯನ್ನು ನೀವು ಇಲ್ಲಿ ಎಂಟ್ರ್ ಮಾಡಿದಾದಮೇಲೆ ಮತ್ತೆ ಒಂದು ಸಲ ಕ್ಯಾಪ್ಚ ಎಂಟ್ರ್ ಮಾಡಬೇಕಾಗುತ್ತೆ. ನೋಡಿ, ನಾನು ಒ ಟಿ ಪಿ ಬಂದು ನನ್ನ ಫೋನಿಗೆ ನಾನು ನಿಮ್ಮ ಒ ಟಿ ಪಿಯನ್ನು ಎಂಟ್ರ್ ಮಾಡ್ತಾಯಿದ್ದೀನಿ. ಕೆಳಗಡೆ ಮತ್ತೆ ಕ್ಯಾಪ್ಚ ಹೇಗಿದೆ ಅದೇ ಥರ ಎಂಟ್ರ್ ಮಾಡಬೇಕು. ಲೆಟರ್ಸ್ ಮಾತ್ರ ಕನ್ಫ್ಯೂಸ್ ಮಾಡ್ಕೋಬೋದು. ಕ್ಯಾಪಿಟಲ್ ಇದ್ದರೆ ಕ್ಯಾಪಿಟಲ್, ಸ್ಮಾಲ್ ಇದ್ದರೆ ಸ್ಮಾಲು. ಇದು ಮಾಡಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ನೀವು ಇವಾಗ ನಿಮ್ಮ ಪಿ ಎಫ್ನ ಅಕೌಂಟ್ಗೆ ನೀವು ಲಾಗಿನ್ ಆಗಿದ್ದಂಗೆ ನೋಡಿ ಈ ಥರ ನನ್ನ ಹೆಸರು ಬಂದಿದೆ ಇಲ್ಲಿ. ನಿಮ್ಮದು ಹೆಸರು ಕೂಡ ಇಲ್ಲಿ ಹೀಗೆ ಬರುತ್ತೆ. ಇದ್ರ ಮೇಲೆ ಲೆಟರ್ ಅಂತ ಪ್ರೊ ಇದು ಇದೆಲ್ಲ ಲೆಟರ್ ಅಂತ ಕ್ಲಿಕ್ ಮಾಡಿ. ಇಲ್ಲಿ ಇದು ಮಾಡಿದಾದ ಮೇಲೆ ನಿಮಗೆ ಇಲ್ಲಿ ನೋಡಿ ಆನ್ಲೈನ್ ಸರ್ವಿಸ್ ಅಂತಿದೆ ನೋಡಿ ಮುಂದೆ, ಹಾಂ ಇದು ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಕ್ಲೈಮ್ ಅಂತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದಾದಮೇಲೆ ನೋಡಿ ಇಲ್ಲೇನು ಮಾಡಬೇಕಾಗತ್ತೆ ಅಂತಂದರೆ ನೀವು ನಿಮ್ಮ ಬ್ಯಾಂಕ್ ಅಕೌಂಟನ್ನು ನೀವು ಇಲ್ಲಿ ಎಂಟ್ರ್ ಮಾಡಬೇಕಾಗುತ್ತೆ. ಅಂದರೆ ನಿಮಗೆ ಪಿ ಎಫ್ ಅಕೌಂಟ್ನಲ್ಲಿ ಕೆ ವೈ ಸಿ ಮಾಡಿದಾಗ ಯಾವ ಬ್ಯಾಂಕ್ ಅಕೌಂಟ್ ನಂಬರ್ ಕೊಟ್ಟಿದ್ದೀರಲ್ಲ ಅದೇ ಬ್ಯಾಂಕ್ ಅಕೌಂಟನ್ನು ನೀವು ಇಲ್ಲಿ ಎಂಟ್ರ್ ಮಾಡಬೇಕಾಗುತ್ತೆ. ಬೇರೆ ಬ್ಯಾಂಕ್ ಅಕೌಂಟ್ ಎಂಟ್ರ್ ಮಾಡಿದ್ರೆ ಇದು ವೆರಿಫೈ ಆಗುವುದಿಲ್ಲ, ಪ್ರೊಸೀಡ್ ಆಗುವುದಿಲ್ಲ. ಸೊ ಅದಕ್ಕಾಗಿ ನೀವು ಯಾವುದು ಬ್ಯಾಂಕ್ ಅಕೌಂಟನ್ನು ಲಿಂಕ್ ಮಾಡಿದರೆ ಅದೇಯನ್ನು ಎಂಟ್ರ್ ಮಾಡಬೇಕು. ನೋಡಿ, ನಾನು ನನ್ನ ಆಧಾರ್ ಅಂದರೆ ನನ್ನ ಇ ಪಿ ಎಫ್ ಅಕೌಂಟಲ್ಲಿ ಎಂಟ್ರ್ ಮಾಡದೇ ಇರುವಂತಹ ಬ್ಯಾಂಕ್ ಅಕೌಂಟನ್ನೇ ನಾನು ಎಂಟ್ರ್ ಮಾಡ್ತಿದ್ದೀನಿ. ಇಲ್ಲಿ ಬ್ಲೂ ಕಲರಲ್ಲಿ ವೆರಿಫೈ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ತೀನಿ, ಅದು ವೆರಿಫೈ ಆಗುತ್ತೆ. ಇಲ್ಲಿ ಎಸ್ ಅಂತ ಕೊಟ್ಬಿಡಿ. ಎಸ್ ಅಂತ ಕೊಟ್ಬಿಟ್ಟ ಮೇಲೆ ನಿಮಗೆ ಇಲ್ಲಿ ಕೆಳಗಡೆ ಬನ್ನಿ, ಒಂದು ಸಲ ಸ್ಕ್ರೋಲ್ ಮಾಡ್ಕೊಂಡ್ಬಿಟ್ಟು ನೀವು ಮೊಬೈಲ್ನಲ್ಲೂ ಕೂಡ ಈಸಿಯಾಗಿ ಮಾಡ್ಕೋಬೋದು ವಿಂಡೋ ಮೋಡ್ನಲ್ಲಿ ತಂದುಬಿಟ್ಟು. ನೋಡಿ, ಇಲ್ಲಿ ಪ್ರೊಸೀಡ್ ಫಾರ್ ಆನ್ಲೈನ್ ಕ್ಲೇಮ್ ಅಂತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ.
ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಇನ್ನೊಂದು ಪೇಜ್ ಓಪನ್ ಆಗುತ್ತೆ. ಆ ಪೇಜ್ನಲ್ಲಿ ನಿಮಗೆ ಕೆಲವು ವಿಷಯಗಳು ಇರ್ತವೆ, ಅದನ್ನು ನೀವು ಅವರಿಗೆ ಅಂದರೆ ಎಂಟ್ರ್ ಮಾಡಬೇಕಾಗುತ್ತೆ, ಅವರಿಗೆ ಇನ್ಫಾರ್ಮೇಷನ್ ಕೊಡಬೇಕಾಗುತ್ತೆ. ನೋಡಿ, ಪೇಜ್ ಲೋಡ್ ಆಗ್ತಾಯಿದೆ, ವೆರಿಫೈ ಆಗ್ತಾಯಿದೆ, ವೇಟ್ ಮಾಡಿ ಸ್ವಲ್ಪ. ಯಾವಾಗಲೂ ಪಿ ಎಫ್ನ ಸರ್ವರ್ ಸ್ವಲ್ಪ ಬ್ಯುಸಿ ಇರುವುದರಿಂದ ಅವಾಗವಾಗ ಲೋಡ್ ಆಗ್ತಾ ಇರುತ್ತೆ. ನೋಡಿ, ಈ ಥರ ಪೇಜ್ ಬಂದಿದೆ. ಇಲ್ಲಿ I want to apply for ಅಂತಿದೆಯಲ್ಲ ಕೆಳಗಡೆ, ಇಲ್ಲಿ ಕರೆಕ್ಟಾಗಿ ನೋಡ್ಕೊಂಡು ನಿಮ್ಮದೆಲ್ಲ ಇದ್ರ ಮೇಲೆ ಕ್ಲಿಕ್ ಮಾಡಿ. ಸೈಡಲ್ಲಿ I want to apply for ಅಂತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಸೈಡಲ್ಲಿ ಕ್ಲಿಕ್ ಮಾಡಿದಾಗ ನಿಮಗೆ ಇಲ್ಲಿ ಆಪ್ಷನ್ ಬರುತ್ತೆ, ಪಿ ಎಫ್ ಅಡ್ವಾನ್ಸ್ ಅಂತ ಇದೆಯಲ್ಲ, ಅಡ್ವಾನ್ಸ್ನಲ್ಲಿ ನೀವು ದುಡ್ಡು ಎತ್ಕೊಳ್ಬೇಕಾಗುತ್ತೆ. ಒಂದು ವೇಳೆ ನಿಮ್ಮ ಅಕೌಂಟ್ನಲ್ಲಿ ಡೇಟ್ ಆಫ್ ಎಕ್ಸಿಟ್ ಕರೆಕ್ಟಾಗಿದ್ದರೆ ನಿಮಗೆ ಇಲ್ಲಿ ಶೋ ಮಾಡುತ್ತೆ ಆ ಮೆಂಬರ್ I ಡಿಯನ್ನು, ನೀವು ಅದು ಸೆಲೆಕ್ಟ್ ಮಾಡ್ಕೊಳ್ಬೋದು. ನನ್ನಲ್ಲಿ ಯಾವುದೇ ಡೇಟ್ ಆಫ್ ಎಕ್ಸಿಟ್ ಇಲ್ಲ, ಅದು ಅದ್ರಾಗ ಅದಕ್ಕಾಗಿ ಈ ಥರ ತೋರಿಸ್ತದೆ. ಇಲ್ಲಿ ಸೆಲೆಕ್ಟ್ ಮಾಡಬೇಕು ಸರ್ವಿಸ್ ಅಂದರೆ ನೀವು ಯಾವ ಕಂಪನಿಯಲ್ಲಿ ಯಾವ ಕಂಪನಿಯ ಪಿ ಎಫನ್ನು ಅಪ್ಲೈ ಮಾಡ್ಕೋಬೇಕಂತಿದ್ರೆ ಆ ಕಂಪನಿಯನ್ನು ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕು. ನಾನು ಇಷ್ಟು ಕಂಪ್ನಿಯಲ್ಲಿ ಕೆಲಸ ಮಾಡಿದ್ದೀನಿ ಅಂತ ಇಲ್ಲಿ ತೋರಿಸ್ತಾ ಇದೆ. ನಿಮ್ಗೆ ಯಾವ ಕಂಪ್ನಿಯಿಂದ ಅಪ್ಲೈ ಮಾಡಿದೆ ಅದರ ಮೇಲೆ ಕ್ಲಿಕ್ ಮಾಡಿ. ಆ ಕಂಪನಿ ಹೆಸರು ಕೂಡ ಇರುತ್ತೆ ಅಲ್ಲಿ, ಮತ್ತು ಜೊತೆಗೆ ಮೆಂಬರ್ I D ಕೂಡ ಇರುತ್ತೆ. ನಾನಿಲ್ಲಿ ಒಂದು ನನ್ನ ಹಳೆ ಕಂಪ್ನಿದೊಂದು ಸೆಲೆಕ್ಟ್ ಮಾಡ್ತಾಯಿದ್ದೀನಿ. ಕೆಳಗಡೆ ಮತ್ತೆ ನಿಮಗೆ ಒಂಥರ ಆಪ್ಷನ್ ಕೇಳುತ್ತೆ ನೋಡಿ. ಇಲ್ಲಿ ಏನು ಕೇಳ್ತಾ ಇದೆ ಅಂತಂತಂದರೆ ನಿಮಗೆ ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ನಿಮ್ಗೆ ಗೊತ್ತಾಗುತ್ತೆ ಪರ್ಪಸ್ which. ನೋಡಿ, ಯಾಕೆ ನೀವು ಪಿ ಎಫನ್ನು ಅಪ್ಲೈ ಮಾಡ್ತಿದ್ದೀರಾ ಅಂತ ಕೇಳ್ತಾ ಇದೆ. ಇಲ್ಲಿ ನೀವು ರೀಸನನ್ನು ಅವರಿಗೆ ಕೊಡಬೇಕಾಗುತ್ತೆ. ನೋಡಿ, ಇಲ್ಲಿ ನಿಮಗೆ ಯಾವುದಿದೆ, ಮ್ಯಾರೇಜಾ, ಹೆಲ್ತ್ ಇಶ್ಯೂವಾ, ಎಜುಕೇಷನ್ಗೋಸ್ಕರ ಅಂತ ನಿಮಗೆ ಯಾವುದು ಅನುಕೂಲಕರವಾಗಿರುತ್ತೋ ಅದನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಬೋದು. ಇದರಲ್ಲಿ ನಾನು ಇದನ್ನು ಸೆಲೆಕ್ಟ್ ಮಾಡ್ಕೊತೀನಿ, ಮೇಲ್ಗಡೆ ಇದೆಯಲ್ಲ ಇದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ಇವಾಗ ನಿಮಗೆ ಯಾವುದು ಬೇಕೋ ಅದೇ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಎಷ್ಟು ದುಡ್ಡನ್ನು ನೀವು ಬೇಕನ್ಕೊಂಡಿದ್ದೀರೋ ಆ ದುಡ್ಡನ್ನು ಇಲ್ಲಿ ಎಂಟ್ರ್ ಮಾಡಬೇಕಾಗುತ್ತೆ. ನೀವು ಎಷ್ಟು ಅಪ್ಲೈ ಮಾಡಬೇಕು ಅಂದ್ಕೊಂಡಿದ್ದೀರೋ ಅದಂತ ನಾನು ಹದಿನೈದು ಸಾವಿರ ಎಂಟ್ರ್ ಮಾಡ್ತಾಯಿದ್ದೀನಿ. ಅದಾದಮೇಲೆ ನಿಮ್ಮ ಅಡ್ರೆಸ್ಸನ್ನು ಕೇಳುತ್ತೆ, ಲೋಕ್ಯಾಲಿಟಿ. ಇಲ್ಲೇನಂತಂದರೆ ನಿಮ್ಮ ಊರು ಮತ್ತು <coughs> ಸಾರಿ ನಿಮ್ಮ ಊರು ಮತ್ತು ಡಿಸ್ಟಿಕ್ ಎಲ್ಲ ಕೇಳುತ್ತೆ. ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಫಸ್ಟು ಊರನ್ನು ಹಾಕ್ತೀನಿ, ಬೆಂಗಳೂರು ಅಂತ. ಇಲ್ಲಿ ಲೋಕ್ಯಾಲಿಟಿ ಯಾವುದು ಬರುತ್ತೆ ಅಂತ ಮಾರ್ತಳ್ಳಿ ಅಂತ ಹಾಕ್ತಾಯಿದ್ದೀನಿ. ಇಲ್ಲಿ ಕೆಳಗಡೆ ನೀವು ಮತ್ತೆ ಬಂದುಬಿಟ್ಟು ಸ್ಟೇಟನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ಕರ್ನಾಟಕ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಮ್ಮ ಸ್ಟೇಟ್ ಕರ್ನಾಟಕ ಆಗಿರೋದ್ರಿಂದ ನಾವು ಕರ್ನಾಟಕವನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕು. ನಿಮ್ಮ ಮತ್ತೆ ಡಿಸ್ಟಿಕನ್ನು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. ನಿಮ್ದು ಯಾವ ಡಿಸ್ಟಿಕ್ ಬರುತ್ತೋ ಆ ಡಿಸ್ಟಿಕನ್ನು ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೊಂಡ್ಬಿಡಿ. ಮತ್ತೆ ಕೆಳಗಡೆ ಬನ್ನಿ. ಇಲ್ಲಿ ಏನಂತಿದೆ, ಪಿನ್ ಕೋಡೆಲ್ಲ ಕೇಳ್ತಾ ಇರುತ್ತೆ. ಪಿನ್ ಕೋಡ್ ಕೂಡ ಅಪ್ ಇದು ಎಂಟ್ರ್ ಮಾಡಬೇಕಾಗುತ್ತೆ. ಇನ್ನೇನಂತಂತಂದರೆ ನೀವು ಇಲ್ಲಿ ನಿಮ್ಮ ಬ್ಯಾಂಕ್ ಅಕೌಂಟ್ ಪಾಸ್ಬುಕ್ ಇದೆಯಲ್ಲ, ಅದನ್ನು ಕೂಡ ಎಲ್ಲ ಅಪ್ಲೋಡ್ ಮಾಡಬೇಕಾಗುತ್ತೆ. ಫೋಟೋ ತೊಗೊಂಡುಬಿಟ್ಟು ಸ್ಕ್ಯಾನ್ ಮಾಡಿ ಇಟ್ಕೊಂಡ್ಬಿಡಿ. ಅದಿಲ್ಲಿ ಫೈಲ್ ಅಟ್ಯಾಚ್ ಮಾಡಿಬಿಟ್ಟು ವೇರಿ ವ್ಯೂ ಅಂತ ಬಂದಾಗ ಇಲ್ಲಿ ಕೆಳಗಡೆ ನೀವು ಮತ್ತೆ ಟರ್ಮ್ಸ್ ಕಂಡೀಷನ್ ಇರ್ತವೆ, ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಮುಂದೆ ಹೋಗಬೇಕಾಗುತ್ತೆ. ಅದು ನಿಮ್ಮ ಬ್ಯಾಂಕ್ ಅಕೌಂಟ್ ಫೈಲ್ ಇದೆಯಲ್ಲ, ಅದು ಹಂಡ್ರೆಡ್ ಕೆ ಬಿಯಿಂದ ಐದುನೂರು ಕೆ ಬಿಯಲ್ಲಿ ಇರಬೇಕು. ಗೆಟ್ ಆದ್ರ ಮೇಲೆ ಕ್ಲಿಕ್ ಮಾಡಬೇಕಿಲ್ಲ. ಟಿಕ್ ಮಾಡಿದಾದಮೇಲೆ ಅವಾಗ ಏನಾಗುತ್ತೆ, ನಿಮ್ಮ ರಿಜಿಸ್ಟರ್ ಮೊಬೈಲ್ ನಂಬರ್ಗೆ ಸೇಮ್ ಒಂದು ಒ ಟಿ ಪಿ ಹೋಗುತ್ತೆ. ಆ ಒ ಟಿ ಪಿ ಹೋಗಿದ್ದಾದಮೇಲೆ ನೀವು ಪಿ ಎಫನ್ನು ಅಪ್ಲೈ ಮಾಡಿದಂಗೆ ಆಗಿಬಿಡುತ್ತೆ. ನಾನು ಇವಾಗ ಸದ್ಯದಲ್ಲಿ ಏನು ಮಾಡ್ತಾಯಿಲ್ಲ, ಸೊ ಅದಕ್ಕಾಗಿ ನಾನು ಇಲ್ಲಿಗೆ ಸ್ಕಿಪ್ ಮಾಡ್ತೀನಿ. ನೀವು ಜಸ್ಟ್ ಆಧಾರ್ ಗೆಟ್ ಆಧಾರ್ ಅಂತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಒಂದು ಒ ಟಿ ಪಿ ಹೋಗುತ್ತೆ. ಆ ಒ ಟಿ ಪಿ ಬಂದು ಎಂಟ್ರ್ ಮಾಡಿದ್ರೆ ಸಾಕು, ನಿಮ್ಮ ಪಿ ಎಫನ್ನು ಅಪ್ಲೈ ಆಗೋಗುತ್ತೆ. ಇನ್ಫಾರ್ಮೇಷನ್ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದನ್ನು ಮರೆಯಬೇಡಿ. ಧನ್ಯವಾದಗಳು.